ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಇವರು ನಮ್ಮ ತಾಯಿ. ಇವರು ಹಾಕಿದಂಥ ಉಪ್ಪಿನಕಾಯಿ ತುಂಬಾ ಫೇಮಸ್ ಆಗಿದೆ. ನಮ್ಮ ರಿಲೇಟಿವ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ತುಂಬಾ ನೆನೆಸ್ತಾರೆ. ಈ ಉಪ್ಪಿನಕಾಯಿನೂ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ ನಮ್ಮ ಅಮ್ಮ. ಅದನ್ನು ಯಾವ ರೀತಿ ಯಾವ ಮೆಥಡಲ್ಲಿ ಮಾಡೋದು ಎಂಬತಕ್ಕಂಥದ್ದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾವು ಮಾವಿನಕಾಯಿನ ಕಿತ್ಕೊಂಡಿದ್ದೀವಿ ನೋಡಿ. ಈ ಮಾವಿನಕಾಯಿಗಳನ್ನು ಈ ರೀತಿ ಚೆನ್ನಾಗಿ ನೀರಲ್ಲಿ ಈ ರೀತಿ ಒರೆಸ್ಕೊಳ್ತಾ ತೊಳಿಬೇಕಾಗತ್ತೆ. ಯಾಕೆಂದರೆ ಆ ಮಾವಿನಕಾಯಲ್ಲಿ ಒಂದು ಎಣ್ಣೆ ಇರುತ್ತೆ. ಸೊ ಅದು ಕೈಗೆ ತಾಗಬಾರ್ದು ಅಂತಂದರೆ ನಾವೀಗ ಒಂದು ಬಟ್ಟೆಯ ಸಹಾಯದಿಂದ ನಾವು ಅದನ್ನು ಈ ರೀತಿ ವಾಶ್ ಮಾಡ್ಕೊಳ್ತಾ ಇದ್ದೀವಿ. ಒಟ್ಟು 82 ಮಾವಿನಕಾಯಿಗಳಿವೆ. ಇಷ್ಟು ಒಂದು ಮಾವಿನಕಾಯಿನ ನಾವು ಉಪ್ಪಿನಕಾಯಿಗೆ ಬಳಸ್ಕೊಳ್ತಾ ಇದ್ದೀವಿ ನೋಡಿ. ಈ ರೀತಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಫೈನಲಾಗಿ ನಾವು ಈ ಒಂದು ಮಾವಿನಕಾಯಿನ ಈ ರೀತಿ ವಾಶ್ ಮಾಡಿ ಇಟ್ಕೊಂಡಾಯಿತು. ನಂತರದಲ್ಲಿ ನಾವಿದನ್ನು ಒಂದೊಂದಾಗೆ ಈ ರೀತಿ ಒರೆಸಿ ಇಟ್ಕೋಬೇಕಾಗತ್ತೆ. ಇದು ಒಂದು ಹನಿನೂ ನೀರು ಇದ್ರ ಮೇಲೆ ಇರಬಾರ್ದು. ಸೊ ಹಾಗಾಗಿ ನಾವು ಒಂದು ಒಣ ಬಟ್ಟೆಯಿಂದ ನಾವಿದನ್ನು ಚೆನ್ನಾಗಿ ಒರೆಸ್ಕೋಬೇಕು. ಈ ರೀತಿ ಒರೆಸ್ಕೊಂಡಾದ ನಂತರದಲ್ಲಿ ನಾವಿದನ್ನು ಕಟ್ ಮಾಡಬೇಕು. ಓಟೆ ಸಮೇತನೇ ನಾವಿಲ್ಲಿ ಇದನ್ನು ಉಪ್ಪಿನಕಾಯಿಗೆ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಒಂದು ಓಟೆ ತೆಗೆದಂಗೆ ನಾವು ಅದನ್ನು ಉಪ್ಪಿನಕಾಯಿ ಹಾಕೋದ್ರಿಂದ ಆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಮನೆಯಲ್ಲಿ ಹಾಕಿದಂಥ ಉಪ್ಪಿನಕಾಯಿ. ಈಗ ನಾವು ಇದನ್ನು ಕಟ್ ಮಾಡ್ತಕ್ಕಂತಹ ವಿಧಾನವನ್ನು ನೋಡೋಣ. ಅಡಿಕೆಕಾಯಿ ಸುಲಿತಕ್ಕಂತಹ ಒಂದು ಕತ್ತಿಯಿಂದ ನಾವೀಗ ಈ ಒಂದು ಮಾವಿನಕಾಯಿನ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ತುಂಬಾ ಹುಷಾರಾಗಿ ತುಂಬ ಕೇರ್ಫುಲ್ಲಾಗಿ ನಾವೀಗ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಕಟ್ ಮಾಡ್ಕೋಬೇಕು. ನಂತರದಲ್ಲಿ ಅದನ್ನು ಒಳಗಡೆ ಏನು ಕಸ ಇದ್ರೂ ನಾವು ಅದನ್ನು ಚೆನ್ನಾಗಿ ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಮಾವಿನಕಾಯಿನ ಕಟ್ ಮಾಡ್ತಕ್ಕಂತಹ ವಿಧಾನ ಇದೆಯಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ತುಂಬಾ ಶಾರ್ಪ್ ಇರುತ್ತೆ ಆ ಒಂದು ಕತ್ತಿ ಅಂತಕ್ಕಂಥದ್ದು. ನೋಡಿ, ಫೈನಲಾಗಿ ಕಟ್ ಮಾಡಿಕೊಂಡು ರೆಡಿಯಾಗಿದೆ. ಈಗ ಬೇಕಾಗ್ತಕ್ಕಂಥ ಸಾಮಗ್ರಿಗಳನ್ನು ನೋಡೋಣ. 3/4 kgಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ. ಹಾಗೆಯೇ 1 kgಯಷ್ಟು ಸಾಸಿವೆಯನ್ನು, ಹಾಗೆಯೇ MTR chilli powder 1 kg, ಮೆಂತ್ಯಕಾಳು ಸ್ವಲ್ಪ ಒಂದು ಬೌಲಷ್ಟು, 2 kg ಉಪ್ಪು, 2 kg ಎಣ್ಣೆ, ಶೇಂಗದ ಎಣ್ಣೆಯನ್ನೇ ತಗೋಬೇಕಾಗತ್ತೆ. ನಂತರದಲ್ಲಿ ಈ ಸಾಸಿವೆಯನ್ನು ಒಂದು ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಸಾಸಿವೆಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀವಿ.
ಇಷ್ಟು ಸಾಸಿವೆನ ನಾವೀಗ ಗ್ರೈಂಡ್ ಮಾಡಿ ಪೌಡರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಪೌಡರ್ ಆದರೆ ಸಾಕು. ನಂತರದಲ್ಲಿ ಇದನ್ನು ಒಂದು ಬೌಲಲ್ಲಿ ತಕ್ಕೋಬೇಕಾಗತ್ತೆ. ಒಂದು ಹರಿವಾಣದಲ್ಲಿ ಈ ರೀತಿ ತಕ್ಕೊಳ್ಬೇಕು. ನಂತರದಲ್ಲಿ ಈ MTR ಒಂದು ಚಿಲ್ಲಿ ಪೌಡರನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸಾಸಿವೆ ಪೌಡರ್, ರುಬ್ಬಿದಂತಹ ಸಾಸಿವೆ ಪೌಡರ್ ಮತ್ತು MTR powder ಅರ್ಧ ಕೆ ಜಿಯಷ್ಟು ಏನು ತೊಗೊಂಡಿದ್ದೀವಿ ಅದನ್ನು ಒಂದೊಂದೇ ಪ್ಯಾಕನ್ನು ನಾವಿಲ್ಲಿ ಈ ರೀತಿ ಹಾಕ್ತಾ ಹೋಗಬೇಕು. ಹಾಗೆಯೇ ಸಾಸಿವೆಯನ್ನು ರುಬ್ತಾ ಈ ರೀತಿ ಆ್ಯಡ್ ಮಾಡ್ತಾ ಹೋಗಬೇಕು. ನೋಡಿ, ಉಪ್ಪನ್ನು ಕೂಡ ನಾವು ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಪುಡಿ ಉಪ್ಪಾದರೂ ನಡೆಯುತ್ತೆ. ನಾವಿಲ್ಲಿ ಕಲ್ಲುಪ್ಪನ್ನು ತೊಗೊಂಡಿದ್ದೀವಿ. ಇದನ್ನು ರುಬ್ಬಿಟ್ಟು ಚೆನ್ನಾಗಿ ಈ ರೀತಿ ಆ ಒಂದು ಮಿಶ್ರಣದಲ್ಲಿ ಉಪ್ಪನ್ನು ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಸಾಸಿವೆ, ಖಾರದ ಪುಡಿ ಮತ್ತು ಉಪ್ಪು ಈ ಒಂದು ಮೂರು ಮಿಶ್ರಣವನ್ನು ಚೆನ್ನಾಗಿ ನಾವೀಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಖಾರದ ಪುಡಿ ಮತ್ತು ಸಾಸಿವೆ ಪೌಡರನ್ನು ನಾವೀಗ ಈ ಒಂದು ಹರಿವಾಣದಲ್ಲಿ ಹಾಕಿದ್ದೀವಿ. 1 kg chilli powder ಹಾಗೆ ಮತ್ತು 1 kgಯಷ್ಟು ಸಾಸಿವೆ ಕಾಳನ್ನು ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗ ಪೌಡರ್ ಆಗುತ್ತೆ. ನೋಡಿ, ಈ ರೀತಿ ಪೌಡರ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಉಪ್ಪಿನಕಾಯಿಗೆ. ಫೈನಲಾಗಿ ಪೌಡರ್ಗಳೆಲ್ಲ ರೆಡಿ ಆಗಿದೆ. ಈಗ ಉಪ್ಪಿನಕಾಯಿನ ಯಾವ ರೀತಿ ತಯಾರು ಮಾಡೋದು ಎಂತಕ್ಕಂಥದ್ದನ್ನು ನೋಡೋಣ ಬನ್ನಿ. ಒಂದೊಂದೇ ಪದಾರ್ಥಗಳನ್ನು ನಾವೀಗ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇದನ್ನು ನಾವೀಗ ಈ ಒಂದು ಕಟ್ ಮಾಡಿದಂತಹ ಮಾವಿನಕಾಯಲ್ಲಿ ನೋಡಿ, ಓಟೆ ಸಮೇತ ನಾವು ಇಲ್ಲಿ ಏನು ಅದರ ಒಂದು ಎಡ್ಜಿರುತ್ತೆ ಅದನ್ನು ಹಾಗೆ ಬಿಟ್ಟಿದ್ದೀವಿ. ಸೊ ಅದೇ ಒಂದು ಟೇಸ್ಟಿಯನ್ನು ನಮಗೆ ನೀಡುತ್ತೆ ಈ ಉಪ್ಪಿನಕಾಯಲ್ಲಿ. ನಮ್ಮ ತಾಯಿಯವರು ಈಗ ಇದನ್ನು ಒಂದೊಂದಾಗೆ ಆ್ಯಡ್ ಮಾಡ್ತಾರೆ. ಯಾವ ರೀತಿ ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ ಈ ಒಂದು ಮಿಶ್ರಣವನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ. ಉಪ್ಪನ್ನು ಕೂಡ ಈ ರೀತಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡೋದ್ರಿಂದ ಸೊ ಫೈನಲಾಗಿ ನಾವು ಉಪ್ಪನ್ನು ಇವಾಗ ಹಾಕ್ತಾಯಿದ್ದೀವಿ. ನೋಡಿ, ಈ ರೀತಿ 1 kg 1ರಿಂದ 2 kg ಉಪ್ಪನ್ನು ನಾವೀಗ ಗ್ರೈಂಡ್ ಮಾಡಿ ಹಾಕ್ತಾ ಇರೋದು. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಆ ಖಾರದ ಪುಡಿ ಮತ್ತು ಈ ಒಂದು ಸಾಸಿವೆ ಕಾಳಿನ ಪೌಡರ್ ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಖಾರದ ಪುಡಿಯನ್ನು ನಾವು ಅರ್ಧ ಕೆ ಜಿಯಷ್ಟು ಆ್ಯಡ್ ಮಾಡಿದ್ವಿ. ಈಗ ಮತ್ತೊಂದು ಅರ್ಧ ಕೆ ಜಿಯಷ್ಟು ಪ್ಯಾಕೆಟಲ್ಲೇ ಇರೋದ್ರಿಂದ ಇದನ್ನು ನಾವು ಸ್ವಲ್ಪ ಸ್ವಲ್ಪವಾಗಿ ಆ್ಯಡ್ ಮಾಡ್ತಾ ಹೋಗಬೇಕಾಗತ್ತೆ. ನೋಡಿ, ಒಂದು ಪಾತ್ರೆಯಲ್ಲಿ ನಾವೀಗ ಸ್ವಲ್ಪ ಮಾವಿನಕಾಯಿನ ಪೀಸ್ಗಳನ್ನು ಆ್ಯಡ್ ಮಾಡ್ತಾ ಈ ಒಂದು ಮಿಶ್ರಣವನ್ನು, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ ನೋಡಿ, ಹಾಗೆಯೇ ಸ್ವಲ್ಪ ಮೆಂತ್ಯಕಾಳನ್ನು ಈ ರೀತಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡೋದ್ರಿಂದ ಆ ಉಪ್ಪು ಖಾರ ಆದ ಒಂದು ಅಂಶಗಳೆಲ್ಲ ಆ ಒಂದು ಪೀಸ್ಗಳಿಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಂತರದಲ್ಲಿ ಈ ಒಂದು ಶೇಂಗದ ಎಣ್ಣೆಯನ್ನೇ ನಾವಿದಕ್ಕೆ ಈ ಒಂದು ಉಪ್ಪಿನಕಾಯಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಬೇರೆ ಯಾವುದೇ ಎಣ್ಣೆ ಹಾಕೋದ್ರಿಂದ ಅಷ್ಟು ಟೇಸ್ಟ್ ಬರೋದಿಲ್ಲ. ಶೇಂಗದ ಎಣ್ಣೆ ತುಂಬಾ ಚೆನ್ನಾಗಿ ಟೇಸ್ಟಿ ನೀಡುತ್ತೆ. ಹಾಗೆಯೇ ಎಷ್ಟು ವರ್ಷ ಈ ಒಂದು ಉಪ್ಪಿನಕಾಯಿ ಇಟ್ಟರೂ ಕೂಡ ಏನೂ ಕೂಡ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾವು ಕೈ ಹಾಕಬಾರ್ದಷ್ಟೇ. ಒಂದು ಸ್ಪೂನಿನ ಸಹಾಯದಿಂದ ನೋಡಿ ನಾವು ಈ ರೀತಿ ಕಲಿಸ್ಕೋಬೇಕಾಗತ್ತೆ. ಈ ಒಂದು ಕಲಿಸ್ತಕ್ಕಂತಹ ವಿಧಾನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಸ್ಪೂನಿನ ಸಹಾಯದಿಂದ ಉಪ್ಪು ಖಾರವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ನಂತರದಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆಯೇ ನಂತರದಲ್ಲಿ ಈ ಪ್ಲಾಸ್ಟಿಕ್ ಬಾಕ್ಸ್ಗಳನ್ನು ಯೂಸ್ ಮಾಡ್ಬೋದು, ಅಥವಾ ಯಾವಾಗ ಬರ್ತಿದ್ವು ಉಪ್ಪಿನಕಾಯಿ ಭರಣಿ ಅಂತ, ಆ ಭರಣಿಗಳಲ್ಲೂ ಕೂಡ ನಾವಿದನ್ನು ಸ್ಟೋರೇಜ್ ಮಾಡಿ ಇಡ್ಬೋದು. ಗಾಜಿನ ಬಾಕ್ಸ್ಗಳಲ್ಲಿ, ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಇದನ್ನು ಶೇಖರಣೆ ಮಾಡಿ ಇಡ್ಬೋದು. 1ರಿಂದ 2 ವರ್ಷ ಏನೂ ಆಗೋದಿಲ್ಲ ಈ ಉಪ್ಪಿನಕಾಯಿ, ಅಷ್ಟು ಟೇಸ್ಟಿಯಾಗಿರುತ್ತೆ ಕೂಡ. ಎಣ್ಣೆಯನ್ನು ನಾವು ಇದಕ್ಕೆ ಆ್ಯಡ್ ಮಾಡಿಲ್ಲ, ಸ್ವಲ್ಪನೇ ಆ್ಯಡ್ ಮಾಡಿದ್ದೀವಿ. ಅಂದರೆ 2 kgಯನ್ನು ಅಷ್ಟೇ ನಾವೀಗ ಆ್ಯಡ್ ಮಾಡಿದ್ದೀವಿ. ನಾವೀಗ ಬೇರೆ ಕಡೆ ಎಲ್ಲ ತೊಗೊಂಡು ಹೋಗ್ಬೇಕಪ್ಪ ಅಂತಂದರೆ ಎಣ್ಣೆ ಚೆಲ್ಲತ್ತೆ ಹಾಗೆ ಹೀಗೆ ಅನ್ನೋರು, ನಾವು ಹಾಗೆಯೇ ಕೂಡ ತೊಗೊಂಡು ಹೋಗಿ ನಂತರದಲ್ಲಿ ನಾವು ಅದಕ್ಕೆ ಎಣ್ಣೆನ ಆ್ಯಡ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಪ್ರತಿ ಅಂತಂದರೆ ನಮ್ಮ ರಿಲೇಟಿವ್ಸ್ ಆಗಿರಲಿ, ನಮ್ಮ ಫ್ರೆಂಡ್ಸ್ ಆಗಿರಲಿ, ತುಂಬಾ ನೆನೆಸ್ತಾರೆ ಈ ಒಂದು ಉಪ್ಪಿನಕಾಯನ್ನು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿ ಉಪ್ಪಿನಕಾಯಿಗಳನ್ನು ಹಾಕಿ ಅಂತ ಹೇಳ್ಕೊಳ್ತಾ, ಹಾಗೆಯೇ ಟೇಸ್ಟ್ ಯಾವ ರೀತಿ ಇತ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸ ರುಚಿಯೊಂದಿಗೆ. ಅಲ್ಲಿವರೆಗೂ thank you for watching this video. Bye bye.